ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ಈ Vedu ಕನ್ನಡಿಗ ಮಾಡುವ ನಮಸ್ಕಾರಗಳು. ಇವತ್ತು ಬಂದ್ಬಿಟ್ಟು ಫಸ್ಟಿಂದಲೇ ನಿನ್ನೆ ಏನು ಮಾಡಿದ್ದೆ ಅದೇ ವಿಡಿಯೋದಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದ್ಬಿಟ್ಟು ಅವರೆಕಾಯಿ ಕುಯ್ಬೇಕು ಗೈಸ್. ಇನ್ನು ನೋಡಿ ಮಮ್ಮಿ ಆಲ್ರೆಡಿ ಬೆಳಗ್ಗೆನೇ ಬಂದ್ಬಿಟ್ಟಾರೆ, ಈಗ ನಾನು ಬರ್ತಾಯಿದ್ದೀನಿ. ಈಗ ಅವರೆಕಾಯಿ ಕುಯ್ದುಬಿಟ್ಟು ಇವತ್ತು ನೋಡೋಣ ಗೈಸ್. ಇವತ್ತು ಸ್ವಲ್ಪ ಶಾರ್ಟಾಗಿರುತ್ತೆ ಬ್ಲಾಗು. ಹಾಂ, ನೋಡೋರೆಲ್ಲ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಞೂ ಸರಿ ಆಯ್ತಾ, ಅವರೆಕಾಯಿ ಎಲ್ಲ ಕುಯ್ದಾಯ್ತು, ಇಟ್ಟು ಕಳಿಸ್ತಿದ್ದೀನಿ ಗೈಸ್. ಈಗ ಈಗ ಬಂದ್ಬಿಟ್ಟು ಹಸ್ಗಳು ತಕ್ಕವಾಗಿ ಕಟ್ಟಾಕಿ ಬರ್ಬೇಕು. ಓಕೆ ಗೈಸ್, ಇಲ್ಲಿ ಬಂದು ದನ ಇದಾವೆ, ನಾನು ದನಗಳನ್ನೆಲ್ಲ ಕಟ್ಟಿ ನಮ್ಮ ತಾತ ನಮ್ಮ ಅಜ್ಜಿ ಇಬ್ಬರು ಕೂತ್ಕೊಂಡು ಏನೋ ಮಾಡ್ತವ್ರೆ. ಏನು ಮಾಡ್ತಿದ್ದೀಯಾ? ಓಹೋ ಪರವಾಗಿಲ್ಲ, ನಿನ್ನ ನೋವು ಇಲ್ಲೇ ಇದೆ ದನ.
ಕೋಳಿ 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 ಕಟ್ಟಕ್ಕದವ.
ಓಕೆ ಗೈಸ್, ಇಲ್ಲಿಗೆ ಇವತ್ತಿಗೆ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಸುಸ್ತಾಗ್ಬಿಟ್ಟೈತೆ ಇವತ್ತು ಯಾಕೋ, ಹಾಗಾಗಿ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ, ಎಂಡ್ ಮಾಡ್ತಾಯಿದ್ದೀನಿ guys. Okay, love you all guys, bye. ಇನ್ನು ಟೂ ಡೇಸ್ ಬಿಟ್ಟು ಸಿಗ್ತೀನಿ. Okay, bye bye.